ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ರಂಜಾನ್ ದರ್ಗಾ ರಚಿಸಿರುವ ಕವಿತೆ ಕೆಲ ವಸ್ತುಗಳಿಗೆ ಕವಿತೆಯ ಕುರಿತು ಚರ್ಚೆ ಮಾಡೋಣ. ರಂಜಾನ್ ದರ್ಗಾ ಅವರು ಕನ್ನಡದ ಕವಿಗಳು, ವಿಮರ್ಶಕರು, ಸಾಹಿತಿ, ಸಂಘಟನಾಕಾರರು ಹಾಗೂ ಪತ್ರಿಕೋದ್ಯಮಿಯಾಗಿ ನಾವು ಗುರುತಿಸ್ತೇವೆ. ರಂಜಾನ್ ದರ್ಗಾ ಅವರು ಅಬ್ದುಲ್ ಕರೀಂ ಹಾಗೂ ಕಾಸಿಂ ಬಿ ದಂಪತಿಗಳ ಮಗನಾಗಿ 1951ರ ಜೂನ್ 20ರಂದು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗಸಬಾಳ ಗ್ರಾಮದಲ್ಲಿ ಜನಿಸ್ತಾರೆ. ಪ್ರಗತಿಪರ ಲೇಖಕರಾಗಿ ಗುರುತಿಸ್ಕೊಂಡಿರ್ತಕ್ಕಂಥ ಶ್ರೀಯುತರು ಸಮಾಜವಾದ ಮತ್ತು ಸೂಫಿ ವಿಚಾರಗಳ ನೆಲೆಯಲ್ಲಿ ವಚನ ಚಳುವಳಿಯ ತತ್ವಗಳಿಗೆ ಹೊಸ ಹೊಳಹುವನ್ನು ನೀಡಿರ್ತಕ್ಕಂಥವರು. ಇವರ ಸಾಹಿತ್ಯದ ಮೇಲೆ ಬುದ್ಧ, ಪೈಗಂಬರ್, ಬಸವಣ್ಣ, ಮಾರ್ಕ್ಸ್, ವಿವೇಕಾನಂದ, ಗಾಂಧಿ ಮತ್ತು ಅಂಬೇಡ್ಕರ್ ಚಿಂತನೆಗಳ ಪ್ರಭಾವ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಇವರ ಪ್ರಮುಖ ಕೃತಿಗಳನ್ನು ನಾವು ನೋಡೋದಾದರೆ ಕಾವ್ಯ ಬಂತು ಬೀದಿಗೆ, ಹೊಕ್ಕುಳಲ್ಲಿ ಹೂವಿದೆ ಇವರ ಪ್ರಮುಖ ಕವನ ಸಂಕಲನಗಳು. ನೆಲ್ಸನ್ ಮಂಡೇಲಾ ಇವರು ಬರೆದಿರ್ತಕ್ಕಂಥ ಜೀವನ ಚರಿತ್ರೆ, ಸಾಹಿತ್ಯ ಮತ್ತು ಸಮಾಜ ಇದು ಇವರ ವಿಮರ್ಶಾ ಕೃತಿ, ಬಸವ ಪ್ರಜ್ಞೆ, ಬಸವಣ್ಣನವರ ದೇವರು, ಬಸವಧರ್ಮದ ವಿಶ್ವ ಸಂದೇಶ, ಲಿಂಗವ ಪೂಜಿಸಿ ಫಲವೇನಯ್ಯ, ಅಮೃತ ಮತ್ತು ವಿಷ ಇವರ ಪ್ರಮುಖ ಕೃತಿಗಳ ಸಾಲಲ್ಲಿ ನಾವು ಗಮನಿಸ್ತೀವಿ. ಇವರ ಸಾಹಿತ್ಯ ಸೇವೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ, ಬಸವಶ್ರೀ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗಳು ಸಿಕ್ಕಿದವು. ಪ್ರಸ್ತುತ ಪಠ್ಯವನ್ನು ರಂಜಾನ್ ದರ್ಗಾ ಅವರ ಹೊಕ್ಕುಳಲ್ಲಿ ಹೂವಿದೆ ಕವನ ಸಂಕಲನದಿಂದ ಆರಿಸಿಕೊಂಡಿರ್ತಕ್ಕಂಥದ್ದು. ಕವಿತೆ ಹೀಗಿದೆ. ಏ ಗುಲಾಬಿ, ಸಮಯವೆಲ್ಲಿದೆ ಹೇಳು, ನಿನ್ನ ಮೇಲೆ ಕವಿತೆ ಬರೆಯುವಷ್ಟು. ನಾನೀಗ ನಿನ್ನ ಬೆಳೆಸಿದವರ ಕೈಗೆ ನಟ್ಟಿರುವ ಮುಳ್ಳು ತೆಗೆಯುತ್ತಿರುವೆ. ಚಿನ್ನ, ನಿನ್ನ ನೋಡುವಷ್ಟು ತಾಳ್ಮೆ ನನಗಿಲ್ಲ ನೋಡು. ನನ್ನ ಕವನದ ಚೂರುಗಳು ಒರೆಸುತ್ತಿವೆ ನಿನ್ನ ಹೊರ ತೆಗೆ ತೆಗೆದವು ಕಪ್ಪಾದವರ ಮೈಯ ಬೆವರನ್ನು.
ದಾರಿಗಳೇ ನಿಮ್ಮನ್ನು ನೋಡಲು ಬೇಸರವೀಗ, ನಿಜ ಹೇಳಿ ಹೋಗಿರುವಿರಾ ನೀವೆಂದಾದರೂ ನಿಮ್ಮನ್ನು ನಿರ್ಮಿಸಿದವರ ಗುಡಿಸಲುಗಳ ಕಡೆಗೆ? ವಿದ್ಯುತ್ ದೀಪಗಳೇ ಹೇಳಿ ಕಳೆಯಬಲ್ಲಿರಾ ನೀವು ನಿಮ್ಮನ್ನಿಲ್ಲಿಗೆ ತಂದವರ ಬದುಕಿನ ಕತ್ತಲೆಯನ್ನು? ಹೀಗೆ ಕವಿತೆ ಕಾಣಿಸ್ಕೊಳ್ಳುತ್ತೆ. ಕವಿತೆ ಆರಂಭ ಆಗೋದೇ ಸಮಯ ಇಲ್ಲ ಎಂಬ ಧಾಟಿಯಲ್ಲಿ ಆರಂಭ ಆಗುತ್ತೆ. ಶ್ರಮಿಕ ವರ್ಗದವರ ಬಗ್ಗೆ, ಬಡವರ ಬಗ್ಗೆ, ದಮನಕ್ಕೆ ಒಳಗಾದವರ ಕಷ್ಟ ಕಾರ್ಪಣ್ಯಗಳನ್ನು, ದುಃಖ ದುಮ್ಮಾನಗಳನ್ನು ಕಟ್ಟಿಕೊಡುವ ಪ್ರಯತ್ನವನ್ನು ಈ ಕವಿತೆ ಮಾಡುತ್ತೆ. ಪ್ರಸ್ತುತ ಸಮಾಜದಲ್ಲಿ ಮಾನವೀಯ ಸಂಬಂಧಗಳು ಅಧಪತನಕ್ಕೊಳಗಾಗ್ತಾ ಇದ್ದಾವೆ, ಕಣ್ಮರೆಯಾಗ್ತಾ ಇದೆ. ಹಾಗಾಗಿ ಕಣ್ಮರೆಯಾಗುತ್ತಿರುವ ಮಾನವೀಯ ಸಂಬಂಧಗಳ ಬಗ್ಗೆ ಸೂಕ್ಷ್ಮವಾಗಿ ಕವಿತೆ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತೆ. ಸಂಪತ್ತು ಮತ್ತು ಅಧಿಕಾರದ ಮದದಲ್ಲಿ ಮನುಷ್ಯ ತನ್ನ ತನವನ್ನೇ, ಮನುಷ್ಯತ್ವವನ್ನೇ ಕಳ್ಕೊಳ್ತಾ ಇರ್ತಕ್ಕಂಥದ್ರ ಬಗ್ಗೆ ಕವಿತೆ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತೆ. ಹಾಗಾಗಿ ಒಂದು ದೊಡ್ಡ ಜನಸಮೂಹ, ಆದರೆ ಇಂತಹ ದೊಡ್ಡ ಜನಸಮೂಹವನ್ನು ಅದೇ ಲೋಕದ ಇನ್ನೊಂದು ವರ್ಗ, ಅದು ಆಳುವ ವರ್ಗ ಆಗಿರ್ಬೋದು, ಬಂಡವಾಳಶಾಹಿ ವರ್ಗ ಆಗಿರ್ಬೋದು ಅಥವಾ ಮೇಲ್ವರ್ಗಗಳು ನಿರ್ಲಕ್ಷ್ಯಕ್ಕೆ ಒಳಪಡಿಸಿರುವುದನ್ನು ಕವಿತೆಯಲ್ಲಿ ಚರ್ಚೆ ಮಾಡುತ್ತೆ. ಇದೇ ಥರದ ಕೆಲ ವಸ್ತುಗಳಿಗೆ ಇದೇ ಧಾಟಿಯಲ್ಲಿರುವ ಕೆಲವು ಕವಿತೆಗಳನ್ನು ಕನ್ನಡ ಸಾಹಿತ್ಯದಲ್ಲಿ ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಬಹುದು. KS Nisar ಅಹಮದ್ರವರ ನಿಮ್ಮೊಡನಿದ್ದು ನಿಮ್ಮಂತಾಗದೆ ಕವಿತೆಯನ್ನು ನೋಡಬಹುದು. ಕೆ ಶರೀಫಾ ಅವರ ಮಾನವೀಯತೆ ಕವಿತೆಯನ್ನು ಗಮನಿಸಬಹುದು. ಅಥವಾ ಸಂತೆಬೆನ್ನೂರು ಫೈಜ್ ನಟ್ರಾಸ್ ರವರ ನಿಮ್ಮಂತೆ ನಾನು ಕೂಡ ಕವಿತೆಯನ್ನು ನೋಡಬಹುದು. ಕುವೆಂಪುರವರ ಗೊಬ್ಬರ ಕವಿತೆಯನ್ನು ಕೂಡ ಈ ಕವಿತೆಯೊಂದಿಗೆ ನಾವು ಹೋಲಿಕೆ ಮಾಡಬಹುದು. ಹಾಗಾದರೆ ಬನ್ನಿ ಕವಿತೆಯನ್ನು ಚರ್ಚೆ ಮಾಡೋಣ. ಮೊದಲಿಗೆ ಹೀಗೆ ನಾವು ಗಮನಿಸ್ತೇವೆ. ಏ ಗುಲಾಬಿ ಸಮಯವೆಲ್ಲಿದೆ ಹೇಳು, ನಿನ್ನ ಮೇಲೆ ಕವಿತೆ ಬರೆಯುವಷ್ಟು. ನೋಡಿ, ಇಲ್ಲಿ ಗುಲಾಬಿಯನ್ನು ಸಾಂಕೇತಿಕವಾಗಿ ಲೇಖಕರು ತಗೊಂಡಿದ್ದಾರೆ. ಗುಲಾಬಿ ಒಂದು ಸುಂದರವಾಗಿರ್ತಕ್ಕಂತಹ ವಸ್ತು. ಹಾಗಾಗಿ ಇವತ್ತಿನವರೆಗೂ ಜಗತ್ತಿನಲ್ಲಿರುವ ಎಲ್ಲ ಕವಿಗಳು ಯಾವುದ್ರ ಮೇಲೆ ಹೆಚ್ಚಾಗಿ ಕವಿತೆಗಳನ್ನು ಬರೆದಿದ್ದಾರೆ ಅಂತಂದರೆ ಪ್ರಕೃತಿಯ ಮೇಲೆ, ಹೆಣ್ಣಿನ ಸೌಂದರ್ಯದ ಮೇಲೆ, ರಾಜವೈಭೋಗದ ಮೇಲೆ, ಪುರಾಣ ಪ್ರಸಿದ್ಧ ಪಾತ್ರಗಳ ಮೇಲೆ ಬರೆದಿದ್ದಾರೆ. ಹಾಗಾಗಿ ಇದುವರೆಗೂ ಕೂಡ ಈ ರೀತಿಯ ಸೌಂದರ್ಯದ ಮಾನ್ಯ ಪ್ರಾಧಾನ್ಯತೆ ಪಡೆದಿರುವ ವಸ್ತುಗಳ ಮೇಲೇ ಪ್ರತಿಯೊಬ್ಬ ಕವಿಗಳು ಬರ್ಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿ ಇನ್ನು ನನಗೆ ಹಿಂದೆ ಬರೆದಿರುವ ಹಾಗೆ ಈ ರೀತಿಯ ಉಳ್ಳವರ ಮೇಲ್ಸ್ಥಿತಿಯಲ್ಲಿರುವ ವಸ್ತುಗಳ ಬಗ್ಗೆ ಬರೆಯುವ ಯಾವ ತುರ್ತು ಅನ್ನೋದು ನನಗಿವತ್ತು ಮುಖ್ಯ ಅಂತೇಳಿ ಕಾಣಿಸ್ತಾ ಇಲ್ಲ. ನನಗೆ ಸಮಯವೂ ಕೂಡ ಇಲ್ಲ. ಯಾಕೆ ಅಂತಂದರೆ ಇನ್ನೊಂದು ವರ್ಗ ಇದೆ, ಒಂದು ಸಹ ಸಮಾಜವನ್ನು ನಾವು, ಒಂದು ಸಹ ಮಾನವ ಬದುಕನ್ನು ನಾವು ಕಟ್ಟಬೇಕಾಗಿದೆ. ಹಾಗಾಗಿನೇ ಮುಂದುವರಿಸ್ತಾರೆ, ನಾನೀಗ ನಿನ್ನ ಬೆಳೆಸಿದವರ ಕೈಗೆ ನಟ್ಟಿರುವ ಮುಳ್ಳು ತೆಗೆಯುತ್ತಿರುವೆ. ಇಷ್ಟು ದಿನ ಗುಲಾಬಿಗಳ ಮೇಲೆ, ಹೆಣ್ಣಿನ ಸೌಂದರ್ಯದ ಮೇಲೆ, ನಿಸರ್ಗದ ಮೇಲೆ, ರಾಜವೈಭೋಗದ ಮೇಲೆ, ಪುರಾಣ ಪ್ರಸಿದ್ಧ ಪಾತ್ರಗಳ ಮೇಲೆ ಬರೆದಿದ್ದು ಸಾಕು. ಇನ್ನು ಮೇಲೆ ನಾನು ಜನಸಾಮಾನ್ಯರ ಮೇಲೆ, ನೆಲದ ಸಂಸ್ಕೃತಿಯ ಮೇಲೆ, ಶ್ರಮದ ಬದುಕಿನ ಮೇಲೆ ನಾನು ಬರಿಬೇಕಾಗಿದೆ. ಯಾಕಂದರೆ ಇವತ್ತು ಅಧಿಕಾರ ಕೇಂದ್ರಗಳ ಪಲ್ಲಟವಾಗುವ ಕಾಲಘಟ್ಟದಲ್ಲಿ ನಾವು ಬದುಕ್ತಾ ಇದ್ದೇವೆ. ಹಾಗಾಗಿ ಇವತ್ತು ಶಕ್ತಿಯ ಶ್ರಮದ ಮುಖಾಮುಖಿಯಲ್ಲಿ ಹಿಂದೆ ಕಾಣದ ದಾರಿಗಳಿವತ್ತು ತೆರೆದುಕೊಳ್ಳಬೇಕಾಗಿದೆ. ಹಾಗಾಗಿ ನೆಲದ ಸಂಸ್ಕೃತಿಗೆ, ಶ್ರಮದ ಬದುಕಿಗೆ ಇವತ್ತು ಪ್ರಾಧಾನ್ಯತೆ ಅಂತಕ್ಕಂಥದ್ದು ದೊರಕಬೇಕು ಅನ್ನೋ ಕಾಲಘಟ್ಟದಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ರಂಜಾನ್ ದರ್ಗಾ ಅವರು ಹೇಳ್ತಾ ಇದ್ದಾರೆ, ಇಷ್ಟು ದಿನ ಗುಲಾಬಿಯ ಸೌಂದರ್ಯ, ಅದರ ಸುಗಂಧದ ಬಗ್ಗೆ ಹೇಳಿದ್ದು ಸಾಕು. ಇಷ್ಟು ದಿನ ಆ ಗುಲಾಬಿಗೆ ಕಾವಲಾಗಿದ್ದಂತಹ ಮುಳ್ಳುಗಳ ಮೇಲೆ ಬರೀಬೇಕಾಗಿದೆ. ಗಿಡವನ್ನು ಬೆಳೆಸಿದ ಆ ಶ್ರಮಿಕ ವರ್ಗ ಭೂಮಿಯನ್ನು ಅಗದು ಸಸಿಯನ್ನು ನೆಟ್ಟು ಅದಕ್ಕೆ ದಿನ ನೀರು ಗೊಬ್ಬರವನ್ನು ಕೊಟ್ಟು ಬೆಳೆಸಿ ಅದರ ಮುಳ್ಳುಗಳಿಂದ ತಮ್ಮ ಕೈಗೆ ನೋವನ್ನು ಮಾಡಿಕೊಂಡಿರುವ ಆ ಶ್ರಮಿಕ ವರ್ಗದ ಬಗ್ಗೆ ನಾವಿವತ್ತು ಮಾತಾಡಬೇಕಾಗಿದೆ.
ಇವತ್ತು ನಾವು ಭವ್ಯ ಸ್ಮಾರಕಗಳ ಬಗ್ಗೆ, ಭವ್ಯ ಅರಮನೆಗಳ ಬಗ್ಗೆ ಮಾತಾಡ್ತೇವೆ. ಆದರೆ ಆ ಅರಮನೆಗಳನ್ನು ಕಟ್ಟಿರುವ ಕಾರ್ಮಿಕರ ಬಗ್ಗೆ ಮಾತನಾಡುವ ಅಗತ್ಯತೆ ಇದೆ. ಇವತ್ತಿಗೂ ನಮ್ಮ ಚರಿತ್ರೆಯಲ್ಲಿ ರಾಜ ಮಹಾರಾಜರು, ರಾಣಿಯರು, ಮಂತ್ರಿಗಳು ಇವ್ರ ಬಗ್ಗೆ ಕಾವ್ಯಗಳು ಮಾತಾಡಿದವೆ. ಆದರೆ ಅಂತಹ ರಾಜರ ಬದುಕಿಗೆ ಸ್ತಂಭಗಳಾಗಿದ್ದಂತಹ ಶ್ರಮಿಕ ವರ್ಗದ ಬಗ್ಗೆ ಇವತ್ತಿನವರೆಗೂ ಯಾರು ಕೂಡ ಮಾತಾಡಿಲ್ಲ. ಅಂತಹ ಶ್ರಮಿಕ ವರ್ಗದ ಬಗ್ಗೆ, ಶ್ರಮ ಸಂಸ್ಕೃತಿಯ ಬಗ್ಗೆ ಇವತ್ತು ಮಾತನಾಡುವ ಕಾಲ ಬಂದಿದೆ. ಹಾಗಾಗಿ ಗುಲಾಬಿ, ನಿನ್ನ ಬೆಳೆಸಿದವರ, ಶ್ರಮಿಕ ವರ್ಗದವರ ದುಃಖ ದುಮ್ಮಾನಗಳನ್ನು, ಅವರ ಬದುಕಿನ ನೋವುಗಳನ್ನು ಈ ಸಮಾಜದ ಮುಂದೆ ತೆರೆದಿಡುವ ಕಾಲ ಬಂದಿದೆ. ಹಾಗಾಗಿ ನನಗೆ ನಿನ್ನ ಮೇಲೆ ಹೊಗಳೋಷ್ಟು ಸಮಯ ಇಲ್ಲ, ನನಗೆ ಗುಲಾಬಿಯನ್ನು ಹೊಗಳುವಷ್ಟು ಸಮಯ ಇಲ್ಲ. ಹಾಗಾಗಿ ನಾನು ಯಾರ ಬಗ್ಗೆ ಬರಿಬೇಕಾಗಿದೆ ಕವಿತೆ? ನಿನ್ನನ್ನು ಬೆಳೆಸಿದವರ ಕೈಗಳಿಗೆ ತಾಗಿರುವ ಗಾಯಗಳ ಬಗ್ಗೆ, ಅವುಗಳ ನೋವುಗಳ ಬಗ್ಗೆ ನಾನಿವತ್ತು ಸಮಾಜದ ಮುಂದೆ ತೆರೆದಿಡಬೇಕಾಗಿದೆ. ಹಾಗಾಗಿ ಆಳುವ ವರ್ಗ, ಬಂಡವಾಳಶಾಹಿ ವರ್ಗ, ಮೇಲುವರ್ಗಗಳು ಇವತ್ತು ಬಡವರ, ದಮನಕ್ಕೊಳಗಾದ ಶ್ರಮಿಕ ವರ್ಗದವರ ಮೇಲೆ ನಡೆಸ್ತಕ್ಕಂತಹ ಅನ್ಯಾಯಗಳ ಬಗ್ಗೆ ನಾನಿವತ್ತು ಚರ್ಚೆ ಮಾಡಬೇಕಾಗಿದೆ ಅಂತ ಹೇಳ್ತಾರೆ. ಚಿನ್ನ, ನಿನ್ನ ನೋಡುವಷ್ಟು ತಾಳ್ಮೆ ನನಗಿಲ್ಲ ನೋಡು. ನೋಡು, ಪ್ರೀತಿಯಿಂದನೇ ಹೇಳ್ತಾ ಇದ್ದಾರೆ. ನಿನ್ನ ಮೇಲೆ ಬೇಜಾರಿಲ್ಲ ಅಂತಲ್ಲ, ಹೇಳಬಾರ್ದು ಅಂತನೂ ಅಲ್ಲ. ಪ್ರಕೃತಿ ಮೇಲೆ ಹೇಳಬಾರ್ದು, ಹೆಣ್ಣಿನ ಸೌಂದರ್ಯದ ಮೇಲೆ ಹೇಳಬಾರ್ದ, ಅಥವಾ ರಾಜ ವೈಭೋಗದ ಮೇಲೆ ಹೇಳಬಾರ್ದ, ಪ್ರಸಿದ್ಧ ವ್ಯಕ್ತಿಗಳ ಬಗ್ಗೆ ಹೇಳಬಾರ್ದ, ನಿನ್ನ ಬಗ್ಗೆ ಹೇಳಬಾರ್ದು ಅಂತ ತಕರಾರಿಲ್ಲ ನನಗೆ. ಆದರೆ ಇದುವರೆಗೂ ನಿನ್ನ ಮೇಲೆ ಅನೇಕ ಜನ, ನನ್ನನ್ನು ಒಳಗೊಂಡಂತೆ ಅನೇಕ ಜನ ಕವಿಗಳು, ಲೇಖಕರು ನಿನ್ನ ಬಗ್ಗೆ ಹೊಗಳಿ ಹೇಳಿದ್ದಾರೆ. ಆದರೆ ಈಗ ನನಗೆ ಮತ್ತೆ ನಿನ್ನ ಬಗ್ಗೆನೇ ಹೇಳ್ತಕ್ಕಂತಹ ಸಮಯ ಇಲ್ಲ. ಇವತ್ತು ನಾನು ಯಾರ ಬಗ್ಗೆ ತುರ್ತಾಗಿ ಹೇಳಬೇಕಾಗಿದೆ? ಬಡವರ ಬಗ್ಗೆ ನಾನು ಹೇಳಬೇಕಾಗಿದೆ. ದಮನಕ್ಕೆ ಒಳಗಾದ ಶ್ರಮಿಕ ವರ್ಗದ ಬಗ್ಗೆ ನಾನು ಮಾತಾಡಬೇಕಾಗಿದೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಚಿನ್ನ, ನಿನ್ನ ನೋಡುವಷ್ಟು ತಾಳ್ಮೆ, ನಿನ್ನ ಕಡೆಗೆ ಗಮನ ಕೊಡುವಷ್ಟು ಸಮಯ ನನಗಿಲ್ಲ. ಎಲ್ಲರೂ ನಿನ್ನ ಬಗ್ಗೆ ಹೊಗಳಿದ್ದಾರೆ, ಆದರೆ ಇವತ್ತು ನಾವು ಯಾರ ಬಗ್ಗೆ ಮಾತಾಡಬೇಕಾಗಿದೆ? ಇವತ್ತು ದೇವಾಲಯಗಳನ್ನು ಕಟ್ಟಿರುವ ಕೆಳವರ್ಗದವರಿಗೆ ದೇವಾಲಯದ ಒಳಗೆ ಪ್ರವೇಶ ಇಲ್ಲ. ದೊಡ್ಡ ದೊಡ್ಡ ಅರಮನೆಗಳನ್ನು ಕಟ್ಟಿರ್ತಕ್ಕಂತಹ ಕಾರ್ಮಿಕ ವರ್ಗಕ್ಕೆ ಇವತ್ತು ಆ ಮನೆಗಳ ಒಳಗೆ ಪ್ರವೇಶ ಇಲ್ಲ. ಅಂತಹ ಬದುಕಿನ ಕಡೆಗೆ ಇವತ್ತು ನಾವು ಬೆಳಕನ್ನು ಬೀರಬೇಕಾಗಿದೆ ಅಂತ ಹೇಳ್ತಾರೆ. ನನ್ನ ಕವನದ ಚೂರುಗಳು ಒರೆಸುತ್ತಿವೆ ನಿನ್ನ ಹೊರ ತೆಗೆ ತೆಗೆದು ಕಪ್ಪಾದವರ ಮೈಯ ಬೆವರನ್ನ. ಹಾಗಾಗಿ ಇವತ್ತು ನನ್ನ ಕವಿತೆ ಮಾನವೀಯ ಸಂಬಂಧಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕಾಗಿದೆ. ಇವತ್ತು ಇತಿಹಾಸ ರಾಜರ ಕಥೆಯನ್ನು ಹೇಳಿದೆ, ಆದರೆ ಇತಿಹಾಸ ಆ ರಾಜರಿಗೆ ಸಹಾಯವನ್ನು ಮಾಡಿದ, ರಾಜರ ಅರಮನೆಯಲ್ಲಿ ಮೃಷ್ಟಾನ್ನ ಸಿಗಬೇಕು ಅಂತಂದರೆ ಅಲ್ಲಿರುವ ರೈತರ ಬದುಕು ಬಹಳ ಮುಖ್ಯ, ಅಲ್ಲಿರುವ ಶ್ರಮದ ಬದುಕು ಬಹಳ ಮುಖ್ಯ. ಆದರೆ ಇಂತಹ ರೈತರ ಬಗ್ಗೆ, ಕಾರ್ಮಿಕರ ಬಗ್ಗೆ ಈ ನಮ್ಮ ಸಾಹಿತ್ಯಗಳು ಚರ್ಚೆ ಮಾಡಿದ್ದು ಬಹಳ ಕಡಿಮೆ. ಹಾಗಾಗಿ ಇವತ್ತು ನಾನು ಈ ರೀತಿಯ ಶ್ರಮಿಕ ವರ್ಗದ ಕುರಿತು, ಕಾರ್ಮಿಕರ ವರ್ಗದ ಕುರಿತು, ರೈತ ವರ್ಗದ ಕುರಿತು ಮಾತಾಡ್ತಕ್ಕಂಥದ್ದು ಅಗತ್ಯ ಇದೆ. ಹಾಗಾಗಿ ಇವತ್ತು ಮೇಲ್ವರ್ಗದವರು ಸುಖವಾಗಿ ಅಧಿಕಾರ ಅಂತಸ್ತುಗಳನ್ನು ಅನುಭವಿಸೋದಕ್ಕೆ ಯಾರು ಸಹಾಯ ಕಾರಣಕರ್ತರು ಅಂತಂದರೆ ಈ ಕೆಳವರ್ಗದವರು. ಬೆಳಗ್ಗೆಯಿಂದ ಸಂಜೆವರೆಗೂ ಗದ್ದೆಗಳಲ್ಲಿ, ಹೊಲಗಳಲ್ಲಿ ಯಾವುದೇ ಅಪೇಕ್ಷೆ ಇಲ್ಲದೆ ಮೈ ಮುರಿದು ದುಡಿತಾ ಇರ್ತಕ್ಕಂತಹ ಕಪ್ಪಾದ ಬೆನ್ನ ಹಿಂದೆ ಹರಿಯುವ ಬೆವರ ಹನಿಗಳ ಆ ದುಃಖವನ್ನು, ಆ ದುಮ್ಮಾನವನ್ನು ಇವತ್ತು ನಾನು ಸಮಾಜದ ಮುಂದೆ ತೆರೆದಿಡಬೇಕು. ನಮಗೆ ತಾಜ್ ಮಹಲ್ ಬಹಳ ಸುಂದರವಾಗಿ ಕಾಣುತ್ತೆ ನೋಡೋದಕ್ಕೆ, ಅದರ ಮುಂದೆ ನಾವು ಛಾಯಾಚಿತ್ರಗಳನ್ನು ತೆಗೆದುಕೊಳ್ತೇವೆ. ಆದರೆ ಅದೇ ಕಟ್ಟಡದ ಹಿಂದೆ ಕಟ್ಟಿರುವ ಕಾರ್ಮಿಕರ ಬದುಕಿನ ಬಗ್ಗೆ ಈ ಜಗತ್ತು ಮಾತನಾಡುವುದಿಲ್ಲ. ಅಲ್ಲಿ ಆಗಿರುವ ಕ್ರೌರ್ಯಗಳ ಬಗ್ಗೆ ಈ ವ್ಯವಸ್ಥೆ ಮಾತನಾಡುವುದಿಲ್ಲ. ಅಂತಹ ವ್ಯವಸ್ಥೆಯ ವಿರುದ್ಧ ಇವತ್ತು ನಾವು ಧ್ವನಿಯನ್ನು ಎತ್ತಬೇಕಾಗಿದೆ. ಹಾಗಾಗಿ ಇವತ್ತು ನನ್ನ ಕವನ ಯಾವುದರ ಕಣ್ಣೀರನ್ನು ಒರೆಸೋದಕ್ಕೆ ಮುಂದಾಗ್ತಾ ಇದೆ, ಇಂತಹ ಇಲ್ಲದವರ ವರ್ಗದ ಬಗ್ಗೆ ಇವತ್ತು ಮಾತನಾಡ್ತಕ್ಕಂಥದ್ದು. ಅವರ ಬೆವರ ಹನಿಗಳ ತುಮುಲಗಳನ್ನು ಇವತ್ತು ಸಮಾಜದ ಮುಂದೆ ತೆರೆದಿಡಬೇಕಾಗಿದೆ ಅಂತ ಹೇಳ್ತಾರೆ. ಮುಂದೆ ಹೀಗೆ ಚರ್ಚೆ ಆಗುತ್ತೆ. ದಾರಿಗಳೇ ನಿಮ್ಮನ್ನು ನೋಡಲು ಬೇಸರವೀಗ, ನಿಜ ಹೇಳಿ ಹೋಗುವಿರಾ ನೀವೆಂದಾದರೂ ನಿಮ್ಮನ್ನು ನಿರ್ಮಿಸಿದವರ ಗುಡಿಸಲುಗಳ ಕಡೆಗೆ? ನೋಡಿ, ಇವತ್ತು ಸಂಪತ್ತು, ಅಧಿಕಾರದ ಮದ ಇವತ್ತು ಮನುಷ್ಯತ್ವವನ್ನು ಮರೆಮಾಚ್ತಾ ಇದೆ. ಇವತ್ತು ಸಂಪತ್ತಿಗಾಗಿ, ಅಧಿಕಾರಕ್ಕಾಗಿ ಉಳ್ಳವರು ಇಲ್ಲದವರ ಮೇಲೆ ನಡೆಸ್ತಾ ಇರ್ತಕ್ಕಂಥ ದೌರ್ಜನ್ಯಗಳು.
ಆರಂಭದಲ್ಲಿ ಹೇಳ್ತಿದ್ದಾರೆ, ದಾರಿಗಳೇ ನಿಮ್ಮನ್ನು ನೋಡಲು ಬೇಸರವೀಗ. ಯಾವುದನ್ನು ದಾರಿಗಳು ಅಂತ ಕರಿತಾ ಇದ್ದಾರೆ? ಇವತ್ತಿನವರೆಗೂ ಕನ್ನಡ ಸಾಹಿತ್ಯ ಪ್ರಮುಖ ಘಟ್ಟಗಳು ಅಂತ ಕರೆಸ್ಕೊಳ್ತಕ್ಕಂತಹ ನವೋದಯ ಸಾಹಿತ್ಯ, ಪ್ರಗತಿಶೀಲ ಸಾಹಿತ್ಯ, ನವ್ಯ ಸಾಹಿತ್ಯ, ದಲಿತ ಬಂಡಾಯ ಸಾಹಿತ್ಯ. 1920ರಿಂದ ನವೋದಯ ಸಾಹಿತ್ಯವನ್ನು ನಾವು ನೋಡ್ತೇವೆ. 1970ರ ನಂತರದಲ್ಲಿ ನಾವು ದಲಿತ ಬಂಡಾಯ ಸಾಹಿತ್ಯವನ್ನು ನೋಡ್ತೇವೆ. ಈ ನಾಲ್ಕು ಘಟ್ಟಗಳಲ್ಲೂ ಕೂಡ ನಾವು ರಾಜರ ವೈಭೋಗವನ್ನು, ಹೆಣ್ಣಿನ ಸೌಂದರ್ಯವನ್ನು, ಪ್ರಕೃತಿಯನ್ನು, ಪುರಾಣ ಪ್ರಸಿದ್ಧ ಪಾತ್ರಗಳನ್ನು, ಇಂತಹವುಗಳ ಬಗ್ಗೆನೇ ಹೆಚ್ಚಾಗಿ ಮಾತನಾಡಿದ್ದು. ಎಲ್ಲ ಅಲ್ಲೊಂದು ಇಲ್ಲೊಂದು ಕಡೆ ಇಲ್ಲದವರ ಬಗ್ಗೆ ಪ್ರಸ್ತಾಪ ಆಗಿದೆ ಅನ್ನೋದು ಬಿಟ್ಟರೆ ನಾವೆಲ್ಲರೂ ಯಾವುದ್ರ ಬಗ್ಗೆ ಮಾತಾಡಿದ್ದೀವಿ? ಇಂತಹ ಬಂಡವಾಳಶಾಹಿಗಳ, ಆಳುವ ವರ್ಗದ, ಮೇಲ್ವರ್ಗದವರ ಪರವಾಗಿ ಮಾತಾಡಿದ್ದು. ಹಾಗಾಗಿ ಇನ್ನು ಮೇಲಾದರೂ ನಾವು ಯಾವುದ್ರ ಬಗ್ಗೆ ಮಾತಾಡಬೇಕು? ಇಲ್ಲದವ್ರ ಪರವಾಗಿ ಮಾತಾಡಬೇಕು. ಅದಕ್ಕೆ ಹೇಳ್ತಿದ್ದಾರೆ ಅವರು, ನಿಜ ಹೇಳಿ ದಾರಿಗಳೇ, ಇಷ್ಟುವರೆಗೂ ನೀವು ಮಾತಾಡಿದ್ರ, ಅಲ್ಲೊಂದು ಇಲ್ಲೊಂದು ನೀವು ಧ್ವನಿಯನ್ನು ಎತ್ತಿದ್ದು ಬಿಟ್ಟರೆ ನೀವು ತಟಸ್ಥವಾಗಿದ್ದೇ ಹೆಚ್ಚು. ಒಂದು ಚೂರು ಪ್ರತಿಭಟನಾತ್ಮಕವಾಗಿ ನಾವೆಲ್ಲಿ ನೋಡಬಹುದು ಅಂತಂದರೆ ದಲಿತ ಮತ್ತು ಬಂಡಾಯ ಸಾಹಿತ್ಯದಲ್ಲಿ ಆ ಒಂದು ಸ್ವಲ್ಪ ಆ ಪ್ರತಿಭಟನೆ ಅಂತಕ್ಕಂಥದ್ದು ನಮಗೆ ಕಾಣುತ್ತೆ. ಒಂದು ವ್ಯವಸ್ಥೆಯ ವಿರುದ್ಧ, ಮೇಲ್ವ್ಯವಸ್ಥೆಯ ವಿರುದ್ಧ ಧ್ವನಿ ನಮಗೆ ಅಲ್ಲಿ ಕಂಡು ಬರುತ್ತೆ. ನವೋದಯ, ಪ್ರಗತಿಶೀಲ, ನವ್ಯ ಕಾಲಘಟ್ಟದಲ್ಲಿ ಅಲ್ಲಲ್ಲಿ ಕಂಡುಬರುತ್ತೆ. ಆದರೂ ಕೂಡ ಹೆಚ್ಚಾಗಿ ನಾವು ಅಲ್ಲಿ ಪ್ರಕೃತಿಯ ಬಗ್ಗೆ, ರಾಜವೈಭೋಗದ ಬಗ್ಗೆನೇ ನಾವು ವರ್ಣನೆಗಳ ಬಗ್ಗೆನೇ ಹೆಚ್ಚಾಗಿ ಗಮನವನ್ನು ಹರಿಸ್ಬಿಟ್ಟಿವಿ. ಹಾಗಾಗಿ ನೀವಂತೂ ಮಾಡಲಿಲ್ಲ, ಮಾಡಿದ್ದು ಕೂಡ ಬಹಳ ಕಡಿಮೆ. ಹಾಗಾಗಿ ಇನ್ನು ಮೇಲೆ ಸಾಹಿತ್ಯ ಇಲ್ಲದವರ ಪರವಾಗಿ ಧ್ವನಿ ಎತ್ತಬೇಕು. ಸಂಪತ್ತು ಮತ್ತು ಅಧಿಕಾರದ ಮದದಲ್ಲಿ ಮೆರಿತಾ ಇರ್ತಕ್ಕಂಥವರು, ಮನುಷ್ಯತ್ವವನ್ನೇ ಮರೆತಿರುವ ಜನರನ್ನು ನಾವು ಎಚ್ಚರಿಸಬೇಕಾಗಿದೆ. ಹಾಗಾಗಿ ಇವತ್ತು ನಿಮ್ಮನ್ನು ನಿರ್ಮಿಸಿರ್ತಕ್ಕಂತಹ ಗುಡಿಸಲುಗಳ ಕಡೆಗೆ ನಾವು ಗಮನವನ್ನು ಹರಿಸಬೇಕಾಗಿದೆ. ಇವತ್ತು ನೀವು ಅರಮನೆಗಳಲ್ಲಿ, ದೊಡ್ಡ ದೊಡ್ಡ ಬಂಗಲೆಗಳಲ್ಲಿ ವಾಸವಾಗಿರ್ತಕ್ಕಂತಹ ಮೇಲ್ಸ್ಥಿತಿಯಲ್ಲಿರುವವರು ಯಾರ ಬಗ್ಗೆ ಕಣ್ಣನ್ನು ಹೊರಳಿಸಬೇಕಾಗಿದೆ? ಗುಡಿಸಲುಗಳ ಕಡೆಗೆ ಕಣ್ಣನ್ನು ಹೊರಳಿಸಬೇಕಾಗಿದೆ, ಅವರ ಬಗ್ಗೆ ಮಿಡಿಬೇಕಾಗಿದೆ ಅಂತ ಹೇಳ್ತಾರೆ. ಕೊನೆ ಭಾಗ ಹೀಗೆ ಹೇಳ್ತಾರೆ, ವಿದ್ಯುತ್ ದೀಪಗಳೇ ಹೇಳಿ ಕಳೆಯಬಲ್ಲಿರ ನೀವು ನಿಮ್ಮನ್ನಿಲ್ಲಿಗೆ ತಂದವರ ಬದುಕಿನ ಕತ್ತಲೆಯನ್ನ.
ಇವತ್ತು ವಿದ್ಯುತ್ ದೀಪದ ಬೆಳಗಿನಲ್ಲಿ ಇವತ್ತು ಜಗತ್ತು ಆನಂದವನ್ನು ಪಡ್ತಾ ಇದೆ, ವಿದ್ಯುತ್ತನ್ನು ಬಳಸ್ಕೊಂಡು ಸುಖವನ್ನು ಪಡಿತಾ ಇದೆ. ಆದರೆ ಇಂತಹ ವಿದ್ಯುತ್ ದೀಪಗಳ ಅಲಂಕಾರಕ್ಕೆ ಬೆವರನ್ನು ಹರಿಸಿರುವ ಒಂದು ಸಮುದಾಯ ಇದೆ. ಕಲ್ಲಿದ್ದಲಿನ ಗಣಿಯ ಒಳಗೆ ಕಾರ್ಮಿಕರು ಕಲ್ಲಿದ್ದಲನ್ನು ಉಸಿರುಗಟ್ಟಿಸುವ ವಾತಾವರಣದಲ್ಲಿ ಕಲ್ಲಿದ್ದಲನ್ನು ತೆಗೆದು ತಮ್ಮ ಪ್ರಾಣದ ಹಂಗನ್ನು ತೊರೆದು ಆ ಕಲ್ಲಿದ್ದಲನ್ನು ಕಳಿಸ್ತಾ ಇದ್ದಾರೆ. ಅಲ್ಲೆಲ್ಲೋ ಅಣೆಕಟ್ಟೆಗಳನ್ನು ನಿರ್ಮಿಸ್ತಾ ಇದ್ದಾರೆ. ಅಲ್ಲೆಲ್ಲೋ ಕಟ್ಟಿಗೆಗಳನ್ನು ಕಡಿದು ಅಲ್ಲೆಲ್ಲೋ ಗಾಳಿಯ ಫ್ಯಾನ್ಗಳನ್ನು ನಿರ್ಮಿಸ್ತಾ ಇದ್ದಾರೆ. ಅಂಥ ಶ್ರಮಿಕ ವರ್ಗದವರು ಪಡುವ ಕಷ್ಟಗಳಿಂದ, ಅವರ ಶ್ರಮದಿಂದ ಇವತ್ತು ನಮ್ಮ ಮನೆಗಳಲ್ಲಿ ನಾವು ಬೆಳಕನ್ನು ನೋಡೋದಕ್ಕೆ ಸಾಧ್ಯ ಆಗಿದೆ. ಆದರೆ ಬೆಳಕಿನಲ್ಲಿ ನಾವು ಮೈಮರಿಬಾರದು. ಬೆಳಕು ಅನ್ನೋದು ಜ್ಞಾನದ ಸಂಕೇತ. ಈ ಜ್ಞಾನವನ್ನು ನಾವು ಅರಿವನ್ನು ಬೆಳೆಸ್ಕೋಬೇಕಾಗಿದೆ. ಅರಿವನ್ನು ಬೆಳೆಸ್ಕೊಂಡು ಯಾರ ಬಗ್ಗೆ ನಾವು ವಿವೇಚನೆ ಮಾಡಬೇಕಾಗಿದೆ, ಇವತ್ತು ಆಲೋಚನೆ ಮಾಡಬೇಕಾಗಿದೆ, ತಳ ಸಮುದಾಯಗಳ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ. ಇಂಥ ತಳ ಸಮುದಾಯಗಳನ್ನು ಮುಖ್ಯವಾಹಿನಿಗೆ ತರ್ತಕ್ಕಂಥ ಜರೂರಿದೆ. ಬಡವರ, ಶ್ರಮಿಕರ, ಕಾರ್ಮಿಕರ, ರೈತರ ಪರವಾಗಿ ಧ್ವನಿ ಎತ್ತತಕ್ಕಂಥದ್ದು ಇವತ್ತು ಅಗತ್ಯ ಇದೆ. ಹಾಗಾಗಿ ಇವತ್ತು ಕತ್ತಲಲ್ಲಿದ್ದಾವೆ ಎಷ್ಟೋ ಸಮುದಾಯಗಳು. ಇವತ್ತಿಗೂ ಎಷ್ಟೋ ಹಳ್ಳಿಗಳಲ್ಲಿ ಸರಿಯಾದ ರಸ್ತೆ ಇಲ್ಲ, ಸರಿಯಾದ ವಿದ್ಯುತ್ ಇಲ್ಲ, ಸರಿಯಾದ ಮೂಲಭೂತ ಸೌಲಭ್ಯಗಳಿಲ್ಲ. ಇನ್ಮೇಲಾದರೂ ಕೂಡ ಅಂತಹ ಅವಕಾಶ ವಂಚಿತ ವರ್ಗಗಳ ಪರವಾಗಿ ನಾವು ಧ್ವನಿಯನ್ನು ಸಾಹಿತ್ಯದ ಮುಖೇನ ಎತ್ತಬೇಕಾಗಿದೆ, ಈ ಸಮಾಜವನ್ನು ಎಚ್ಚರಿಸಬೇಕಾಗಿದೆ ಅನ್ನೋದನ್ನು ರಂಜಾನ್ ದರ್ಗಾ ಅವರು ಬಹಳ ಸೂಚ್ಯವಾಗಿ, ಪ್ರತಿಭಟನಾತ್ಮಕವಾಗಿ ಕೆಲ ವಸ್ತುಗಳಿಗೆ ಕವಿತೆಯಲ್ಲಿ ವ್ಯಕ್ತಪಡಿಸ್ತಾರೆ. ಇದಿಷ್ಟು ಕೂಡ ಕೆಲ ವಸ್ತುಗಳಿಗೆ ಕವಿತೆಯಲ್ಲಿ ಚರ್ಚೆಯಾಗ್ತಕ್ಕಂಥ ಅಂಶಗಳು. ಪರೀಕ್ಷಾ ದೃಷ್ಟಿಯಿಂದ ಯಾವುದಾದರೂ ಸಾಲುಗಳನ್ನು ಸಂದರ್ಭಕ್ಕೆ ಕೇಳುವ ಸಾಧ್ಯತೆ ಇರುತ್ತೆ, ಅಥವಾ 2 ಅಂಕಗಳಿಗೆ ಕೇಳುವ ಸಾಧ್ಯತೆ ಇರುತ್ತೆ. ಕೆಲ ವಸ್ತುಗಳಿಗೆ ಕವಿತೆಯ ಆಶಯವನ್ನು ಇಟ್ಕೊಂಡು ನಿಮಗೆ ದೀರ್ಘ ಪ್ರಶ್ನೆಯನ್ನು ಕೇಳತಕ್ಕಂಥ ಸಾಧ್ಯತೆಯು ಕೂಡ ಇರುತ್ತೆ. ಈ ಹಿನ್ನೆಲೆಯಲ್ಲಿ ನೀವು ಈ ಪಠ್ಯವನ್ನು ಗಮನಿಸಬೇಕು. ಪರೀಕ್ಷೆಯಲ್ಲಿ ದೀರ್ಘ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕಾದರೆ ಕವಿ ಪರಿಚಯವನ್ನು ಬರೆದು ಆ ನಂತರದಲ್ಲಿ ಕವಿತೆಯ ಬಗ್ಗೆ ನೀವು ನಿಮ್ಮದೇ ಮಾತುಗಳಲ್ಲಿ ವಿವರಣೆಯನ್ನು ಕೊಡಬೇಕಾಗತ್ತೆ. ಪರೀಕ್ಷೆ ಬರೆಯುವಾಗ ಎಷ್ಟು ಅಂಕಗಳಿಗೆ ಕೇಳಿದರೆ ಅನ್ನೋದನ್ನು ಮುಖ್ಯವಾಗಿ ಗಮನದಲ್ಲಿಟ್ಕೊಂಡು ನೀವು ಉತ್ತರವನ್ನು ಬರೀಬೇಕಾಗತ್ತೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಕವಿತೆಯನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.